ಕಟ್ಟಡ ಕಾರ್ಮಿಕರಿದ್ದೀರಿ, ಬೀದಿ ವ್ಯಾಪಾರಿಗಳಿದ್ದೀರಿ, ನೀವು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಟ್ರಾಫಿಕ್ನ ನಿಲ್ಲಿಸಿ ಟ್ರಾಫಿಕ್ಗೆ ತೊಂದರೆ ಕೊಟ್ಬಿಟ್ಟು ಜನರ ರಸ್ತೆ ಓಡಾಡುವಂತ ರೋಡ್ ಸೈಡಲ್ಲಿ, ಫುಟ್ಪಾತ್ ಅಲ್ಲಿ ನಿಲ್ಲಿಸಿ ವ್ಯಾಪಾರ ಮಾಡೋದಲ್ಲ. ತಳ್ಳೋ ಗಾಡಿ ತೆಗೆದುಕೊಳ್ಬೇಕು, ರಿಜಿಸ್ಟರ್ ಮಾಡಬೇಕು. ಮುಂದಕ್ಕೆ ನಾವು ಸರ್ಕಾರದ ವತಿಯಿಂದ, BBMP ವತಿಯಿಂದ ನಿಮ್ಗೆಲ್ಲ ಏನ್ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನು ಮಾಡ್ತೀವಿ. ಈ ಟ್ಯಾಕ್ಸ್ ವಿಚಾರದಲ್ಲಿ ಕೆಲವರು ಸರಿಯಾಗಿ ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ, ಅದು ದಾಖಲೆ ಬಂದಿದೆ. ನಿಮ್ಗೆ ಯಾರು ನಾವು ತೊಂದರೆ ಕೊಡ್ಬೇಕು ಅಂತಿಲ್ಲ. ಕಟ್ಟಡ ಕಾರ್ಮಿಕರಿದ್ದೀರಿ, ಬೀದಿ ವ್ಯಾಪಾರಿಗಳಿದ್ದೀರಿ, ನೀವು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಟ್ರಾಫಿಕ್ನ ನಿಲ್ಲಿಸಿ ಟ್ರಾಫಿಕ್ಗೆ ತೊಂದರೆ ಕೊಟ್ಬಿಟ್ಟು ಜನರ ರಸ್ತೆ ಓಡಾಡುವಂತ ರೋಡ್ ಸೈಡಲ್ಲಿ, ಫುಟ್ಪಾತ್ ಅಲ್ಲಿ ನಿಲ್ಲಿಸಿ ವ್ಯಾಪಾರ ಮಾಡೋದಲ್ಲ. ತಳ್ಳೋ ಗಾಡಿ ತೆಗೆದುಕೊಳ್ಬೇಕು, ರಿಜಿಸ್ಟರ್ ಮಾಡಬೇಕು. ಮುಂದಕ್ಕೆ ನಾವು ಸರ್ಕಾರದ ವತಿಯಿಂದ, BBMP ವತಿಯಿಂದ ನಿಮ್ಗೆಲ್ಲ ಏನ್ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನು ಮಾಡ್ತೀವಿ. ಈ ಟ್ಯಾಕ್ಸ್ ವಿಚಾರದಲ್ಲಿ ಕೆಲವರು ಸರಿಯಾಗಿ ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ, ಅದು ದಾಖಲೆ ಬಂದಿದೆ. ನಿಮ್ಗೆ ಯಾರು ನಾವು ತೊಂದರೆ ಕೊಡ್ಬೇಕು ಅಂತಿಲ್ಲ.